ತಾಯಿ ತಾಯೇ ಶಿವಮ್ಮ ತಾಯಮ್ಮ, ಏನು ಮಾಡ್ತಾ ಇದ್ರಿ? ಅವನು ಮಗಳು ಒಳಗೆ ಸೇರ್ಕೊಂಡು. ವನಮ್ಮ ವನಮ್ಮ, ಓ ಕರ್ಗಮ್ಮ, ಬವಡಿಕೆದ್ದಿ ಒಳಗೆ ಒಂದ್ಸತಿ ಏನವ್ವ ಬಾಯಿ ಈಚೆಗೆ ನಡಿ, ಇಡ್ಲಿ ಮಾಡಕ್ ತಿನ್ನಿವಂತೆ. ಮಾಡ್ಕ ಬಂದೆ ಊಟವ. ಏನ್ ಆಸೆಯ? ಏನ್ ಇವತ್ತು ಇಡ್ಲಿ ಗಿಡ್ಲಿ ಮಾಡ್ಬಿಟ್ಟಿದ್ದೀರಿ ಅಲ್ಲ? ಅಯ್ಯೋ, ಅಳಿ ಮೈನ್ ಮಾಡವಳೆ, ಅಳಿ ಮೈನ್ಗೆ ಮಾಡವಳೆ ಕಣವ. ಓ ತಿಂತ ತಿಂತ ಎತ್ತಾಗೋಯ್ತು, ಕಾಣ್ತಾ ಇಲ್ವಲ್ಲ. ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ ಅನ್ಕ ಹೋಗದೆ. ಅಯ್ಯೋ, ಕುಂತ್ಕೊಳಕ್ಕೆ ಇಲ್ಲ, ತಟ ತಟ ತಟ್ನೆ ಅದು ತಿಂದಿ ತಿಂದಿ ತಿಂದ ತಿಂದು ತಿರ್ಗದೆ ಕಣವ. ಬೋಲಿ ಬೋಲಿ ಸುಮ್ಮನಿರವ. ಏನೋ ಅವನೇ ಮಗ ಇವತ್ತು, ಅವನ ಅಳಿ ಮೈ ಅನ್ಕೋಬೇಡ್ದು, ಮಗ ಅನ್ಕೋಬೇಕು. ಯಾಕೆ ಅಂದರೆ ಶಿವಮ್ಮನಿಗೂ ದಿಕ್ಕಿಲ್ಲ ಅವ್ವ ಪಾಪ. ಏನೋ ಅವನ್ನೇ ಒಳ್ಳೇದು ಮಾಡ್ಕೊ ಹೋಗಿ. ಆದ್ರೂ ಅಯ್ಯೋ, ಅದೇನು ಹೆಂಗ್ಸುನ್ ಕುಲುವವ್ವ ಅವಳು. ಅವಳು ಬಾಯಲ್ಲಿ ಮುಣ್ಣ ಹಾಕಂಡು ಹೋಗು. ಎರಡು ಕೋಳಿ ಕೂದಿ ಊರಿಗೆ ಇಕ್ತಾಳೆ ಕಣವ್ವ, ಮಾತ್ರ ಇಕ್ತಾಳೆ. ಅವ್ವ, ಏನು ಸಾರಾರೆ ಏನಾರೆ ಒಂಚೂರು ರುಚಿಯಾಗಿತ್ತ? ನೀರು ಗಜ್ಜು ಬಾಯಿ ಮುಡ್ದಂಗಿತ್ತು. ಅಯ್ಯೋ, ಒಂದೇನಾರ ಅದು ಹಾಕಿ ಅಚ್ಚುಕಟ್ಟಾಗಿ ಶುಂಠಿ, ಚಕ್ಕೆ, ಲವಂಗ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಹಾಕಿ ಅಚ್ಚುಕಟ್ಟಾಗಿ ಮಾಡಿದ್ರೆ ಸಾರು ಚಂದ ಅಕ್ಕಿಲ್ವಾ? ಎರಡು ಕೋಳಿ ಕೂದಿ ಊರಿಗೆಲ್ಲ ಉಣ್ಣಕ್ಕೆ ಇಕ್ಕವಳು ಅವಳು, ಅದಾಕ್ ಮಾಡಾಳವ್ವ. ಅಯ್ಯೋ, ಅವಳು ಕಂಜೂಸ್ ಬಾಯಿ ಮುಣ್ಣಾಕ ಅವೆಣ್ಣ ಸಾಯಿಸ್ಕೇಸ್ಬಿಟ್ಟಾಳು ಊಟ ಇಕ್ತಾನೆಯ. ಅಯ್ಯೋ, ಒಸಿ ಹುಷಾರಾಗಿ ಹೇಳಿ ಕಳಿಸಿ ಹೆಂಗೆ ಹೋಗೋ ಹೊತ್ತಿಗೆ. ಪಾಪ ಆಮೇಲಿಂದ ನಾಚ್ಕೊಂಡು ನಾಚ್ಕೊಂಡು ಸಣ್ಣ ಆದದು. ಒಳ್ಳೆ ಬೆಣ್ಣೆ ಮುದ್ದೆಂಗೆ ಸಾಕಿದ್ದೀರಿ ನೀವು, ಅಲ್ಲಿ ಹೋಗಿ ಹಣಿಕೊಂಡದು. ಅವಳು ಊಟ ಉಂಡ್ರಂತೂ ಅದೇ 6 ವರ್ಷ ಬರೋ 3 ವರ್ಷ ಬರೋಕ್ಕಿಲ್ಲ ಹಂಗಕ್ಕ ಶಿವಮ್ಮಕ್ಕ. ಎಲ್ಲೋದ್ಲು ಶಿವಮ್ಮಕ್ಕ? ಒಳಗವಳೆ. ಶಿವಮ್ಮ, ಕರ್ಗಮ್ಮ ಬಂದದ ಬವ್ವ? ಮಾಡ್ಲಿ ಮಾಡ್ಲಿ, ಸುಮ್ಮನೀರು. ಅವಳನ್ನ ಏನು ಮಾಡಕ್ ಕರ್ದಿಯೇ? ಅಮ್ಮ, ನಡಿ ಒಳಿಕೆ ನಡಿಯಮ್ಮ, ಇಡ್ಲಿ ತಿನ್ನುವೆ. ಅವ್ವ ಬ್ಯಾಡ, ಇಟ್ಟು ಉಣ್ಕ ಬಂದೆ. ಏನ್ ಆಸೆಯ ಉಣ್ಣಕ್ಕೆ ಇಟ್ಟು ಉಣ್ಕ ಬಂದೆ ಕನ್ಕಂದ. ಏನ್ ನಾಚಿಕೆ ನಂಗೆ, ಸುಮ್ಕಿರವ. ಒಳೆ ಕಸ್ಬಿಡಕನಮ್ಮ, ಇಲ್ಲೇ ಊಟ ಮಾಡುವೆ. ಯಾಕೆ? ಇವ ಸಾಸ್ರ ಅಲ್ವಾ, ಅದಕ್ಕೆ ಬಾಡಿಗೆ ಹೇಳಿ ನೀವು 10 ಕೆಜಿ ಬಾಡಿಗೆ ಮಾಡದ ಅಂದ್ಬಿಟ್ಟು. ಅಯ್ಯೋ ಅವ್ವ, ಹೋಗು. ಅದೇನೋ ಅಂತಿದ್ರಂತೆ, ನಿನ್ನ ಮಾ ಕರಿನಿಲ್ಲ ಇಕ್ನಿಲ್ಲ ಅಂತಿದ್ವು ಅವ್ವ. ಒಂದು ಕೋಳಿ ತಕೊಬಿಟ್ಟು ಅವನು ಮಗನಿಗೂ ನ್ಯಾರ ಮಾಡಿ ಕಳಿಸಿ ಉಣ್ಣೋಗಿ ನೀವು ಉಂಕನ. 10 ಕೆಜಿ ಬಾಡ್ ಬೇರೆ ತಗೊಳ್ಳಿವೆ. ಏನು ಕಾಸಿದ್ದದ? ಕಾಸು ಕೈಲಿ ಕುಂದದವ್ವ. ಐ, ಇದೊಳ್ಳೆ ಸರಿ ಬಿಡು. ಇವತ್ತೊಂದು ಕಾಲದಲ್ಲಿ ಜೀವನ ಮಾಡೋದೇ ಭಾಳ ಕಷ್ಟ. ನೀನು ಅವೆಲ್ಲ ಅಂಬ್ರಸ್ಕೋಬೇಡ ಕಣವ್ವ. ಪಾಪ ಈಗ ಸಾಲ ಸೋಲ ಮಾಡಿ ಮದುವೆ ಮಾಡಿದ್ದೀಯೇ, ಸುಮ್ಮನೆ ಅಂಬ್ರಸ್ಕೋಬೇಡ ಯಾವ್ದು. ಸುಮ್ಮನಿರು. ಬಂದವ್ರಿಗೆ ಕಳ್ಸು ಅಚ್ಚುಕಟ್ಟಾಗಿ. ನಮ್ಗೆ ಇಕ್ನಿಲ್ಲ ಮಾಡ್ನಿಲ್ಲ ಮಟ್ನಿಲ್ಲ ಅಂತ ನಾವೇನು ಹೇಳಕ್ ಬರೋಕ್ಕಿಲ್ಲ. ನಿನ್ನ ಕಷ್ಟ ನಮಗೆ ಗೊತ್ತು ಕಣವ, ನಿನ್ನ ಕಷ್ಟ ಏನು ಅಂತ ನಮ್ಗೇನು ಗೊತ್ತಿಲ್ವಾ? ನೀನು ಮಾಡ್ನಿಲ್ಲ ಮುಟ್ನಿಲ್ಲ ಅಂತ ಹೇಳಕ್ಕೆ ನಮ್ಗೇನು ಮಕ್ಕದ ಮೇಲೆ ಕಣ್ಣಿಲ್ವವ? ನಾವೇನು ಹೇಳಕ್ಕಿಲ್ಲ ಕಣ. ಯಾವ್ದೇ ಕರ್ಕಮ್ಮ ಕೊಡೋ ಶಿವ ಬಡ್ತನ ಕೊಟ್ಟನ. ಈಗ ನಮ್ಮ ಮುತ್ತಿಗೆ ಮಾಡ್ಕಳ್ಸೋದಲ್ಲ, ಹಂಗೆ ಮಾಡಕ್ ಚಂದವ? ನಾನು ಅಚ್ಚುಕಟ್ಟಾಗಿ ಕಳಿಸ್ತೀನಿ ಕಣಮ್ಮ. ನೋಡಮ್ಮ, ನಾನು ಏನು ಎಷ್ಟು ಜನ ಕರ್ಕೊ ಹೋಗಿದೆ, ಕರ್ಕೊಂಡು ಹೋಗಿದ್ದ ಐದೇ ಜನಕ್ಕೆ ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಇಟ್ಬಿಟ್ಟು ಕಳ್ಸಾಕ ನೀವಲ್ಲ. ಅವಳು ಅವಳು ಎತ್ತಿ ಬೆಂಕಿ ಅಕ್ಕ ಹಿಂಗಮ್ಮ ಬುದ್ಧಿ ಕಲಿದವಳು. ಹೇಳಮ್ಮ, ತಪ್ಪಾಗಿರ್ಬೇಕಾದ್ರೆ ಮಕ್ಕೋಗಿ ಉಗಿಸ್ಕೊತೀನಿ. ಈ ಬುದ್ಧಿ ಕಲ್ತಾವಳಲ್ಲ ಇವಳು, ಸರಿಯಾ ಇವಳು? ಸಣ್ಣ ಎತ್ತಿ ಮುಂಡೆ ಅಚ್ಚುಕಟ್ಟಾಗಿ ಇಕ್ಕಿ ಕಳಿಸ್ಬೇಕಲ್ವಮ್ಮ? ನನಗೆ ಎಷ್ಟು ನಾಚಿಕೆ ಆಯ್ತು ಗೊತ್ತಾ? ಸಾಲ್ಕೆ ಬುಂಡಮ್ಮ, ದೊಡ್ಡ ಬುಂಡಮ್ಮ ಅವ್ರು ಎಲ್ಲಾನು ಕರ್ಕೊಂಡು ಹೋಗಿದೆ ಕಣಮ್ಮ. ಒಸಿ ಬೇಜಾರಾಯ್ತಲ್ಲ ನನಗೆ. ಅಯ್ಯೋ ಅವ್ವ, ಇನ್ನೇನು ದೊಡ್ಡ ಬುಂಡಕ ಉಂಡೆ ಐತಿ ತಿರ್ಗಂತ ಇಲ್ಲಿ. ಅದು ಬೇಡ ಕಣವ, ಆಳ್ ಬಿದ್ದೋಲಿ ಪೀ ಬಾಡು ಗಿಡ ಹಾಕ್ತಾರೋ ಸಿಕ್ಕಿಲ್ಲ. ಅಚ್ಚುಕಟ್ಟಾಗಿ ಒಂದಿಟ್ಟು ಕಾತ್ರ ಹಿಟ್ಟು, ಒಂದಿಟ್ಟು ಅನ್ನನಾರು ಇಕ್ಬೇಡ್ದವ. ಬೇಕಾದ ತುಂಬವಳೆ ರಾಗಿ ಭತ್ತ ದಿನಸಿ ಬಿದ್ದದೆ ಕಣವ. ಅದು ಯಾಕಂಗೆ ಕಲ್ತಿದ್ದಳು ನಿಮ್ಮ ಹೊತ್ತಿಗೆ? ಏ ಕಷ್ಟ ಕಂದ್ಬಿಡು ನಿನ್ನ ಮಕ್ಳಿಗೆ. ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣಮ್ಮ ನನಗೆ. ಮಾಡೋದು ಮಾಡಿಬಿಟ್ಟೆ. ಅಯ್ಯೋ, ಏನೋ ಅಚ್ಚುಕಟ್ಟಾಗಿ ನೋಡ್ಕೊತಾಳೆ ತಮ್ಮನ ಮಗಳು ಅಂತ ಪ್ರೀತಿಯಿಂದ ಅಂತ ನಾನು ಮಾಡಿದೆ. ಏನು ಮಾಡಿಯೇ? ಈಗ ನೆನ್ಸ್ಕೊಂಡ್ರೆ ಕೈ ಕಾಲು ನಡ್ತವೆ. ನನ್ನ ಮಗಳು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು, ಅಯ್ಯೋ ಅವ ನೀನು ಏನಾರ ಅನ್ಕೋ, ಜಂಬ ಕೇಳ್ಕೊತಾರೆ ಅನ್ಕೋಬೇಡ. ಬೆಣ್ಣೆ ತುಪ್ಪದಲ್ಲೇ ಸಾಕಿನಿ ಕಣಮ್ಮ, ಬೆಣ್ಣೆ ತುಪ್ಪದಲ್ಲೇ ಸಾಕಿನಿ ನನ್ನ ಮಗಳನ್ನ. ನಾನು ಕೂಲಿ ಮಾಡಿದ್ರು ನನ್ನ ಮಗಳಿಗೆ ಏನು ಕಮ್ಮಿ ಮಾಡಿಲ್ಲಮ್ಮ. ಈ ಅವಳು ಹೇಳಿದ್ದೆ, ಅವಳು ಕೇಳಿದ್ನೆ ನಾನು ತಂದು ಕೊಟ್ಟಿನಿ, ತಿನ್ಸಿನಿ, ಉಣ್ಸಿನಿ. ಈಗ ಹಂಗೆ ಅವಳು ಊಟಕ್ಕೆ ಹಂಗೆ ಇದು ಮಾಡ್ದವಳು ಅವಳು. ಏನು ಮಾಡನೆ ಅಂತ ಅದನ್ನೇ ಒಂದು ಯತ್ನೆ ಮಾಡ್ತಾ ಕುಂತೀನಿ ಕಣಮ್ಮ. ಚಂದವಮ್ಮ ಅವಳು ಬುದ್ಧಿ ಕಲ್ತಿರೋಳು ಅವಳು. ಅವಳು ಹೇಗೆ ತೆಗಿಷ್ಟು ಬೆಂಕಿ ಕಂಗ ಬುದ್ಧಿ ಕಲಿಯೋದವಳು ಗೊತ್ತಾಗಕ್ಕಿಲ್ವಾ? ದುರ್ಬುದ್ಧಿ ಕಂತಾಯಿ ದುರ್ಬುದ್ಧಿ. ಏ ಮಾಡು ಬಂಗ್ವ. ಅಯ್ಯೋ, ಅವೆಲ್ಲನೂ ಮನ್ಸ್ಗೆ ಹಾಕಬೇಡವ್ವ, ಗೊತ್ತಿಲ್ವಾ? ನಿನ್ನ ಮಯ ಒಳ್ಳೇದು ಹೇಳ್ತದೆ, ಸುಮ್ಮನೀರು ಹೇಳ್ತದೆ. ಅವ್ನು ಇರ್ತೀಯ ಅವ್ನು ನೋಡ್ಕೊಳಕ ಅಣ್ಣ. ಈಗ ಮಾಡಂಗೆ ಮಾಡಿದ್ರೆ ಆದದ? ಅದು ನಡಿಯೋ ಕೆಲಸವ, ಸುಮ್ಕಿರವ ನೀನು. ಏನು ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ನೀರ್ ಮಗಳೇ. ಸರಿ ಕಣಮ್ಮ, ಆಯ್ತು. ರಾತ್ರಿ ಊಟ ಮಾಡಬೇಡ, ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಬಾಡಿಗೆ. ಇನ್ನೇನು ಓದಿರು, ಹೋಗ್ಬೇಡ. ಇನ್ನೊಂದ್ಸತಿ ಬೇರೆ ಹೋಗ್ದಾರೇನು? ಅಯ್ಯೋ, ಇಲ್ಲೇ ಕುತ್ಕೊಂಡ್ರೆ ಆದದ? ಬತ್ತೀನಿ, ತಿರ್ಗಾಡ್ಕೊಂಡು ಕಡೆ ಮೇಲೆ ಬತ್ತೀನಿ. ಬಾ ನೀನು ಅಮ್ಮ, ಒತ್ಲಂತೆ ಬಂದ್ಬಿಡು. ಬಂದ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ನಿಮ್ಮ ಮನೆಗೆ ಬರ್ತೀವಿ ನಾವು. ಉಣ್ಕೊಂಡು ಬನ್ನಿ, ಸೋಗ್ಲು ಗೀಗ್ಲು ಊದ್ಬಿಟ್ಟು. ಆ ಗಂಡು ಹಿಡ್ತು ಇಲ್ಲಿ ಮನೆ ಕತ್ತಾರೆ, ನಮ್ಮ ಮನೆಗೆ ಬಂದ್ರವ್ವ. ಅಲ್ಲಿ ಮನೆ ಕಳಿವ್ರಂತೆ, ಮನೆ ಚಿಕ್ಕದು. ನಿನ್ ಮಗ ಸೊಸೆ ಏನಾರ ಅಂದರು ಅಂತ ಕಣಮ್ಮ. ಅಯ್ಯೋ ಸರಿ ಕಣವ, ನೀನುವೆ ಯಾಕಂದರ್ ತಾಯಮ್ಮ? ಏನ್ ನನ್ಗೇನ್ ಮಾಡಿ ಸಾಕಾಗಿದ್ದಾರ? ಏನು ನನ್ನ ಮಗಳಿರೋದ್ಕ ಅದೊಂದು ಗರವ್ ಮಾಡ್ಕೊಂಡು ಹೆಂಗ ಕಾಲ ಕಳ್ಕೊ ಹೋಯ್ತೇವ್ನಿ. ಇಲ್ಲಾಂದ್ರೆ ಅದು ಗತಿ ಇತ್ತಿತ್ತಿಲ್ಲ, ಬೀದಿಲಿ ಬಿತ್ಕೋಬೇಕಾಗೋದು. ಏನು ಅವ್ರು ಕಟ್ಕೊಟ್ಟಿದಾರ ಮನೆಯೇ ನನಗೆ ಹೇಳು? ನನ್ನ ಮಗಳು ಬಂದು ಎಲ್ಲನೂ ತಾರಳೆ ಗರಿತಾವೆ, ನಾನು ಎಲ್ಲನೂ ತಗೊಬಂದು ಹೋಗಿ ಕಟ್ಕೊಟ್ಬಿಟ್ಟು ಹೋಗಿರೋದು. ಅವು ಯಾರು ಏನು ಹೇಳಂಗಿಲ್ಲ ಅದು ಇದು ಅಂತ. ಸರಿಯಾ? ನೀವೇನು ತಲೆಗೆಡ್ಸ್ಕೊಬೇಡಿ, ನೀವು ಬನ್ನಿ ಸುಮ್ಮನೆ. ಮನೆ ಕಳಿವ್ರತೆ ಬನ್ರವ್ವ. ಸರಿ ಕರ್ಕಮ್ಮ, ಬರ್ತೀನಿ. ಓಸಿ ಬಾಡಿಗೆ ಬಿಟ್ಟು ಬರ್ತೀನಿ. ನಿನ್ಗೆ ಗೊತ್ತಾದದವ ತರಕ್ಕೆ. ಸೋಮಪ್ಪನ್ಗೋ ಗುಂಡಣ್ಣನ್ಗೋ ಹೇಳಿದ್ರೆ ಪಾಪ ಕತ್ರ ಸುಸ್ಕೊಂಡ್ ತಂದು ಕೊಡ್ತಿತ್ತಿಲ್ವಾ? ಎಲ್ಲ ಹಾಕು, ನೀನು ಒಬ್ಳೆ ಓಡಾಡಬೇಕು ಪಾಪ. ಅವ್ರಿಗೆ ಹೇಳಿದ್ರೆ ಒಂಚೂರು ತಂದು ಕೊಡ್ರಪ್ಪ, ತಂದು ಕೊಡೋರು ಪಾಪ. ಒಳ್ಳೆ ಜನ ಕಣವ ಮಾತ್ರ. ಆ ಬುಂಡಮ್ಮನ ಮನೆ ಜನ ಭಾಳ ಒಳ್ಳೆಯವರು, ಬಡವ್ರಿಗೆ ಭಾಳ ನೆರವಾಯ್ತಾರೆ ಕಣ್ ಸುಮ್ಕಿರು. ಇಲ್ಲ ಅಂದ್ರೆ ಭಾಳ ಕಷ್ಟ ಆಗೋಗೋದು ನಮ್ಗಳ ಜೀವನ. ಪಾಪ ಬುಂಡಕ್ಕ ಎಷ್ಟು ಸಹಾಯ ಮಾಡಿದಳು, ಅದನ್ನ ನಾವು ಮರೆಯೋಕ್ಕಾದದವ್ವ. ಇನ್ನೇನವ ಬುಂಡಕ್ಕ ಇಲ್ದೋಗಿ ನನ್ನ ಗತಿ ಏನು ಪಾಪ? ಈ ಅಷ್ಟೆಲ್ಲ ಮಾಡೋರೆ. ಅಚ್ಚುಕಟ್ಟ ಕರ್ನಾರೆಗ ಕರ್ಕೊಂಡೋದ್ರೆ ಅಚ್ಚುಕಟ್ಟಾಗಿ ಇಕ್ಕಿ ಕಳಿಸ್ನಿವಲ್ಲಕ್ಕ. ಅಯ್ಯೋ ಬಿಡು ಮಗ, ಅದು ಅದು ಸಣ್ಣ ಎತ್ತಿ ಮುಂಡೆ ಹೋಗಕ್ಕೆ ಏನು ಗೊತ್ತಾದದು? ತಲೆಗೆಡ್ಸ್ಕೊಬೇಡ, ಸುಮ್ಕಿರ್ಲೆ ನೀನು. ಅಯ್ಯೋ ಸುಮ್ನಿರ, ಆಯ್ತು ಎಲ್ಲ. ಅವ್ವ, ನಾನು ಹೇಳ್ತೀನಿ ಕೇಳ್ಕೊ, ಕೈಲಿ ಐದು ಬೆಳ್ಳು ಒಂದೇ ಸಮಕ್ಕಿರಕ್ಕಿಲ್ಲ, ಎಲ್ಲರೂ ಒಂದೇ ಸಮಕ್ಕಿದ್ದಾರ ತಾಯಮ್ಮ. ಸುಮ್ನೀರು, ಏನೂ ಇಲ್ಲ, ಎಲ್ಲ ಸರಿ ಆಯ್ತದೆ, ಸುಮ್ನೀರು ಆಯಿತು.
ಸರಿ ಕಣಮ್ಮ, ಆಯಿತು. ಹೋಗಿ ಮುಂದಾಗೆ ಹೊರಟ್ ಬರ್ತೀನಿ ಬಾಡಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.